ನಾಳೆ 6ನೇ ತಾರೀಕು ನಮ್ಮೆಲ್ಲರ ಅಚ್ಚುಮೆಚ್ಚ ನಾಯಕರಾದ KV Naveen Kiran ಅವರ ಹುಟ್ಟುಹಬ್ಬ, 46ನೇ ವರ್ಷ ಹುಟ್ಟುಹಬ್ಬ. ಮೊದಲನೇದಾಗಿ ಅವರ ಶುಭಾಶಯಗಳು ಹೇಳುತ್ತಾ, ನಮ್ಮೆಲ್ಲ ಅಭಿಮಾನಿಗಳು, ನವೀನ್ ಕಿರಣ್ ಅವರ ಅಭಿಮಾನಿಗಳು, ಸ್ನೇಹಿತರು ದಯವಿಟ್ಟು ನಾಳೆ 12 ಗಂಟೆಗೆ ಕ್ಯಾಂಪಸ್ಸಿಗೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಹುಟ್ಟಿದಬ್ಬಕ್ಕೆ ಒಂದು ವಾರದಿಂದ ಅವರ ಅಭಿಮಾನಿಗಳು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಕ್ಕಳಿಗೆ ಬುಕ್ಕುಗಳು ಕೊಡೋದಾಗಲಿ, ಪೆನ್ನುಗಳು ಕೊಡೋದಾಗಲಿ, ಲ್ಯಾಪ್ಟಾಪ್ಸ್ ಕೊಟ್ಟಿದ್ದಾರೆ. ಆಮೇಲೆ ನಗರಸಭೆ ಇವರಿಗೆ ಬಟ್ಟೆಗಳು ಕೊಟ್ಟಿದ್ದಾರೆ. ಗುಡಿಬಂಡೆಯಲ್ಲಿ ಪ್ರತಿಯೊಂದು ಊರಲ್ಲೂ ಒಂದು ಹಳ್ಳಿಯಲ್ಲೂ ಏನೋ ಒಂದೊಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತೇಳಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ ಈ ಕಾರ್ಯಕ್ರಮವನ್ನು ನಾಳೆ 12 ಗಂಟೆಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ದಯವಿಟ್ಟು ಯಶಸ್ವಿಗೊಳ್ಬೇಕು ಅಂತ ಹೇಳಿ ಕೇಳಿಕೊಂಡ. ಇದು ರಾಜಕೀಯ ಇದಲ್ಲ, ಪ್ರತಿಯೊಬ್ಬರು ಬಂದು ಅವರ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.